ಹಾಯ್, ನಮಸ್ಕಾರ ಸ್ನೇಹಿತರೆ. ಈ ವಿಡಿಯೋದಲ್ಲಿ ನಾವು ರಾಯಚೂರು ಕೃಷಿ ಮಾರ್ಕೆಟ್ಗೆ ಸಂಬಂಧಿಸಿದ ಜೋಳ, ತೊಗರಿ, ಹತ್ತಿ, ನೆಲಗಡಲೆ, ಸಜ್ಜೆ ಮತ್ತು ಭತ್ತ ಮುಂತಾದ ವಿವಿಧ ಬೆಲೆಗಳ ಸಂಪೂರ್ಣ ಬೆಲೆಗಳ ವಿವರಗಳನ್ನು ಈ ವಿಡಿಯೋದಲ್ಲಿ ನಾವು ನೋಡ್ತಾ ಇದ್ದೀವಿ. ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ದಿನಾಂಕ 29 ಇವತ್ತೊಂದು ನಡೆದ ರಾಯಚೂರು ಕೃಷಿ ಮಾರ್ಕೆಟ್ ಬೆಲೆಗಳು ನೋಡ್ತಿದ್ದೀವಿ. ಮೊದಲಾಗಿ ಇಲ್ಲಿ ಸಜ್ಜೆ, ಸ್ಥಳೀಯ ಸಜ್ಜೆಯನ್ನು ನೋಡ್ತಿದ್ದೀವಿ. ಕಡಿಮೆ ಬೆಲೆ ಬಂದು 2221. ಇದು ಗರಿಷ್ಠ ಮತ್ತು ಮಧ್ಯಸ್ಥ ಬೆಲೆ ಸಹ 2221 ರೇಟ್ ಎಂಬುದು ಸಜ್ಜೆ ಬೆಲೆ ಇದೆ. ಇನ್ನು ಕಡಲೆಕಾಳು ಜವಾರಿ ಸ್ಥಳೀಯ ಕಡಿಮೆ ಬೆಲೆ ಬಂದು 5326, ಹೆಚ್ಚಿನ ಬೆಲೆ 6364, ಮಧ್ಯಸ್ಥ ಬೆಲೆ 6089. ಹತ್ತಿ ಹೈಬ್ರಿಡ್ 44 ನಂಬರ್ ಹತ್ತಿ ಕನಿಷ್ಠ ಬೆಲೆ, ಕಡಿಮೆ ಬೆಲೆ 7200, ಹೆಚ್ಚಿನ ಬೆಲೆ 8100, ಮಧ್ಯಸ್ಥ ಬೆಲೆ 7750. ಇಲ್ಲಿ ಇವತ್ತು ನೋಡಿದರೆ ಅತ್ಯಧಿಕವಾಗಿ ಹತ್ತಿ ಬೆಲೆ 8100 ರೇಟ್ ಎಂಬುದು ಗರಿಷ್ಠವಾಗಿ ಹೆಚ್ಚಳ ಬೆಲೆಯನ್ನು ಹೋಗಿದೆ. ಇನ್ನು ನೆಲಗಡಲೆ ಶೇಂಗಾ ಗುಂಗ್ರಿ ನೆಲಗಡಲೆ ಕಡಿಮೆ ಬೆಲೆ ಬಂದು 6489, ಹೆಚ್ಚಿನ ಬೆಲೆ 7238, ಮಧ್ಯಸ್ಥ ಬೆಲೆ 6979. ಜೋಳ ಇದು ಬಂದು ಹೈಬ್ರಿಡ್ ಜೋಳವನ್ನು ನೋಡ್ತಿದ್ದೀವಿ. ಕಡಿಮೆ ಬೆಲೆ ಮತ್ತು ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ ಎಲ್ಲ ಬೆಲೆ ಬಂದು 3400 ರೂಪಾಯಿ ರೇಟ್ ಎಂಬುದು ಇದೆ. ಈರುಳ್ಳಿ ಬಂದು ಕಡಿಮೆ ಬೆಲೆ 400, ಹೆಚ್ಚಿನ ಬೆಲೆ 1505, ಮಧ್ಯಸ್ಥ ಬೆಲೆ 960. ಇನ್ನು ಭತ್ತ ಸೋನಾ ಮಸೂರಿ ವೆರೈಟಿ ಕಡಿಮೆ ಬೆಲೆ 2369, ಹೆಚ್ಚಿನ ಬೆಲೆ 2739, ಮಧ್ಯಸ್ಥ ಬೆಲೆ ಸಹ 2739 ರೇಟ್ ಎಂಬುದು ಇದೆ. ಇನ್ನು ನಾವು ತೊಗರಿ ನೋಡ್ತಿದ್ದೀವಿ ರಾಯಚೂರು ಮಾರ್ಕೆಟಲ್ಲಿ. ಕೆಂಪು ತೊಗರಿ ಕಡಿಮೆ ಬೆಲೆ ಬಂದು 7339, ಹೆಚ್ಚಿನ ಬೆಲೆ 10,280, ಮಧ್ಯಸ್ಥ ಬೆಲೆ 9840. ತೊಗರಿ ಬಿಳಿ ತೊಗರಿ ಕಡಿಮೆ ಬೆಲೆ 9929, ಹೆಚ್ಚಿನ ಬೆಲೆ 10,309, ಮಧ್ಯಸ್ಥ ಬೆಲೆ 10,309. ಇಲ್ಲಿ ನಾವು ರಾಯಚೂರು ಓವರಾಲ್ ಆಗಿ ರಾಯಚೂರು ಮಾರ್ಕೆಟಲ್ಲಿ ನೋಡಿದರೆ ತೊಗರಿ ಬೆಲೆ ಎಂಬುದು ಅತ್ಯಧಿಕವಾಗಿ 10,309 ರೂಪಾಯಿ ಹೆಚ್ಚು ಬೆಲೆ ಎಂಬುದು ಹೋಗಿದೆ. ನಂತರ ಇಲ್ಲಿ ಹತ್ತಿ ಬೆಲೆ ಸಹ ಒಂದು ಒಳ್ಳೆಯ ಹೆಚ್ಚಳ ರಿಕಾರ್ಡ್ ರೇಟ್ ಅಂತ ಹೇಳ್ಬೋದು ಸ್ನೇಹಿತರೆ. 8100 ರೂಪಾಯಿ ರೇಟ್ ಎಂಬುದು ಗರಿಷ್ಠ ಬೆಲೆಯನ್ನು ಹೋಗಿದೆ. ಇನ್ನು ನಾವು ನೆಲಗಡಲೆ ಸಹ 7238 ಗರಿಷ್ಠ ಬೆಲೆಯನ್ನು ಹೊಂದಿದೆ. ಇನ್ನು ಕಡಲೆಕಾಳು ನೋಡಿದರೆ 6364 ಹೆಚ್ಚಳ ಬೆಲೆ ಎಂಬುದು ಇದೆ. ಇದಿಷ್ಟು ರಾಯಚೂರು ಕೃಷಿ ಮಾರ್ಕೆಟಿಗೆ ಸಂಬಂಧಿಸಿದ ವಿವಿಧ ಬೆಳೆಗಳ ಸಂಪೂರ್ಣ ಮಾಹಿತಿ. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಂತಹ ತಾಜಾ ಕೃಷಿ ಮಾರ್ಕೆಟ್ ವಿಡಿಯೋಸ್ಗಳಿಗಾಗಿ ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.